ಮಾರು ಹೋಟೆಲ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಆಭರಣ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಸೀಸನ್ ಟು ಅನ್ನು ಆಯೋಜಿಸಲಾಗಿದ್ದು ಈ ಕುರಿತು ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಲಾಗಿತ್ತು ಆಭರಣ ವ್ಯಾಪಾರಿಗಳು ಮತ್ತು ಗ್ರಾಹಕರಿಗೆ ಹಬ್ಬದ ಶಾಪಿಂಗ್ ಮತ್ತು ಅದ್ಭುತ ಕೊಡುಗೆಗಳ ಸುವರ್ಣ ಅವಕಾಶಗಳು ಆಗಸ್ಟ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ನಡೆಯಲಿದೆ ಒಂದು ಕೆಜಿ ಗೋಲ್ಡ್ ಬಂಪರ್ ಬಹುಮಾನಗಳ ಜೊತೆಗೆ ಅರವತ್ತೈದು ದಿನಗಳ ಭವ್ಯ ಉತ್ಸವ ಆಚರಣೆ ನಡೆಯುತ್ತದೆ ಕರ್ನಾಟಕ ಗೋಲ್ಡನ್ ಫೆಸ್ಟಿವಲ್ ಅಧ್ಯಕ್ಷರಾದ ಶ್ರೀಕಾಂತ್ ರವರು ಖಜಾಂಚಿ ದಿವಾಕರ್ ನಿರ್ದೇಶಕರಾದ ಸುಮೇಶ್ ಓವಿ ಮತ್ತು ಸಹ ಸಂಚಾಲಕರುಗಳಾದ ಪ್ರಶಾಂತ್ ಶೆಟ್ ಸುದರ್ಶನ್ ಮಲ್ಲಿಕಾರ್ಜುನ್ ವಿ ಶೀಲವಂತ್ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು ಇದು ಕರ್ನಾಟಕ ಗೋಲ್ಡ್ ಆಗಸ್ಟ್ ಅಕ್ಟೋಬರ್ ಐದರವರೆಗೆ ಇದೆ ಇದು ನಡೆಯುವುದು ಗೋಲ್ಡ್ ಫೆಸ್ಟಿವಲ್ ಇದರಲ್ಲಿ ಮೇಜರ್ ಆಗಿ ನಮ್ಮ ಜನ್ಮಾಷ್ಟಮಿ ವರಮಹಾಲಕ್ಷ್ಮಿ ಆಮೇಲೆ ಗಣೇಶ ಗಣೇಶ ಚತುರ್ಥಿ ಹಾಗೂ ಓಣಂ ಅಂತ ನಾಲ್ಕು ದೊಡ್ಡ ಫೆಸ್ಟಿವಲ್ ನವರಾತ್ರಿ ಇವು ನಾಲ್ಕು ಫೆಸ್ಟಿವಲನ್ನು ನಾವು ಇದರಲ್ಲಿ ಸಿಕ್ಸ್ಟಿ ಫೈವ್ ಡೇಸ್ನಲ್ಲಿ ಬರುತ್ತೆ ಸೊ ಇದರಿಂದ ಸ್ವಲ್ಪ ಸಣ್ಣ ಮತ್ತು ಮೀಡಿಯಮ್ ಜ್ಯುವಲರ್ಸ್ ಹಾಗೂ ಫ್ಯಾಮಿಲಿ ಜ್ಯುವಲರ್ಸ್ ಅವರಿಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕಂತ ಹೇಳಿ ಈ ಉದ್ದೇಶದಿಂದ ಈ ಫೆಡ್ರೇಷನ್ನದು ನಾವೊಂದು ಗೋಲ್ಡ್ ಫೆಸ್ಟಿವಲ್ ಮಾಡ್ತಾಯಿದ್ದೀವಿ ಇದರಲ್ಲಿ ಮೇಜರಾಗಿ ಒಂದು ಒಂದು ಕಿಲೋ ಗೋಲ್ಡ್ ಬಂಪರ್ ಪ್ರೈಸ್ ಸ್ಪ್ಲಿಟ್ ಮಾಡಿದ್ದೀವಿ ಟು ಫಿಫ್ಟಿ ಗ್ರಾಮ್ಸದ್ದು ಎರಡು ಐವತ್ತು ಗ್ರಾಮಿನೂ ಹತ್ತು ಪೀಸು ಹಾಗೇ ಸಿಲ್ವರ್ನಲ್ಲಿ ಕೂಡ ಐದು ಕೆ ಜಿ ಸಿಲ್ವರು ಒಂದು ಕೆ ಜಿ ಐದುನೂರು ಗ್ರಾಮಿನೂ ಎರಡು ಹಾಗೆ ಟೂ ಫಿಫ್ಟಿ ಗ್ರಾಮದ್ದು ನಾಲ್ಕು ಹಾಗೆ ಹಂಡ್ರೆಡ್ ಗ್ರಾಮ್ಸದ್ದು ಈ ಥರ ಮಾಡಿ ಸ್ಪ್ಲಿಟ್ ಮಾಡಿದ್ದೀವಿ ನಮಗೆ ಕೃಷ್ ಬಾ ಬಾಂಬೆದವರು ಕೃಷ್ಣ ಜ್ಯೂಲರ್ಸ್ ಒಂದು ಕೃಷ್ಣ ಡೈಮಂಡ್ಸ್ದವರು ಒಂದು ಹಂಡ್ರೆಡ್ ರಿಂಗ್ಸ್ ಸ್ಪಾನ್ಸರ್ ಮಾಡಿದ್ದಾರೆ ಒಂದು ಡೈಮಂಡ್ ರಿಂಗ್ಸು ಹಾಗೆ ಒಂದು ಡೈಮಂಡ್ ನೆಕ್ಲೆಸ್ನು ಕೂಡ ಸ್ಪಾನ್ಸರ್ ಮಾಡಿದ್ದಾರೆ ಈಗ ಒಟ್ಟಾರೆ ನಮ್ಮ ಕರ್ನಾಟಕ ಸ್ಟೇಟ್ ಮೂವತ್ತು ಡಿಸ್ಟಿಕ್ನಲ್ಲಿ ಮುನ್ನೂರು ಜನ ಇದಕ್ಕೆ ಪಾರ್ಟಿಸಿಪೆಂಟ್ಸ್ ಆಗಿದ್ದಾರೆ ಮತ್ತು ಲಾಸ್ಟ್ ಫಸ್ಟ್ ಎಡಿಷನ್ನಲ್ಲಿ ಕೂಡ ಇದೇ ಥರ ನಮಗೆ ಸಪೋರ್ಟ್ ಸಿಕ್ಕಿತ್ತು ಅದಕ್ಕೆ ಈ ಸೆಕೆಂಡ್ ಟರ್ಮ್ನಲ್ಲಿ ಕೂಡ ಚೆನ್ನಾಗಿ ನಮ್ಗೆ ಸಪೋರ್ಟ್ ಇದೆ ಮತ್ತು ಇದರಿಂದ ಪಾರ್ಟಿಸಿಪೆಂಟ್ಸಿಗೆ ನಾವು ಫೋರ್ಟಿ ಫೈವ್ ಪರ್ಸೆಂಟು ಅಶೋರ್ಡ್ ಪ್ರೈಝನ್ನು ಕೊಡ್ತಾ ಇದ್ದೀವಿ ಇದರಲ್ಲಿ ಹಾಗೆ ಮುಂದೆ ಆ ಕಸ್ಟಮರಿಗೆ ಅವರು ಅಶೋರ್ಡ್ ಪ್ರೈಸನ್ನು ತಮ್ಮ ಅನ್ನು ಡ್ರಾ ಮಾಡಿ ಅಕ್ಟೋಬರ್ ಐದಾದ ಮೇಲೆ ಆ ಡ್ಯ ಪ್ರೈಝನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಹಾಗೆ ಆಮೇಲೆ ಇದು ಮೇಜರ್ ಬಂಪರ್ ಪ್ರೈಸ್ ಏನಿದೆ ಅಲ್ಲ ಅದು ಒಂದು ಡೇಟು ನಾವು ಇನ್ನೂ ಫೈನಲ್ ಮಾಡಿಲ್ಲ ಟೆಂತ್ ಟೆಂತ್ ಅವ್ರ ಫಿಫ್ಟೀನ್ತ್ ಒಳಗೆ ಸೆಪ್ಟೆಂಬರ್ ಅಕ್ಟೋಬರ್ ಟೆಂತ್ ಅವ್ರ ಫಿಫ್ಟೀನ್ತ್ ಒಳಗೆ ನಾವು ಅದು ಮಾಡ್ತಾ ಇದ್ದೀವಿ ಆ ವೆನ್ಯೂನು ಕೂಡ ನಾವು ನಿಮ್ಮ ಆಮೇಲೆ ತಿಳಿಸ್ತೀವಿ ಈ ಗೋಲ್ಡ್ ಫೆಸ್ಟಿವಲ್ಲು ಗ್ರಾಹಕರಿಗೋಸ್ಕರ ನಾವು ಕರ್ನಾಟಕ ಸ್ಟೇಟ್ ಜ್ಯುವೆಲ್ರಿ ಫೆಡರೇಷನ್ ಪರವಾಗಿ ಮಾಡ್ತಾ ಇದೀವಿ ಗ್ರಾಹಕರಲ್ಲಿ ಒಂದು ಏನು ಅಂದರೆ ನೀವು ನಿಮ್ಮ ಹತ್ರ ಜ್ಯುವೆಲ್ಲರ್ಸ್ ಯಾರು ಪಾರ್ಟಿಸಿಪೇಟ್ ಜ್ಯುವೆಲ್ಲರ್ ಇದ್ದಾರೆ ಅವ್ರ ಹತ್ರ ಹೋಗಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಉಚಿತವಾಗಿ ಕೂಪನ್ಸ್ ಪಡೀರಿ ನೀವು ಕೂಪನ್ಸ್ಗೋಸ್ಕರ ನಾವು ಯಾವುದೇ ವಿಧವಾದ ಒಂದು ರೂಪಾಯಿ ಕಲೆಕ್ಟ್ ಮಾಡೋದಿಲ್ಲ ನೀವು ಕೂಪನ್ಸ್ ಪಡೀರಿ ಫ್ರೀ ಆಗಿ ನಿಮಗೆ ಗೋಲ್ಡ್ ಪ್ರೈಸಸ್ ಆಗಲಿ ಡೈಮಂಡ್ ರಿಂಗ್ಸ್ ಪ್ರೈಸಸ್ ಆಗಲಿ ಸಾಕಷ್ಟು ಬಹುಮಾನಗಳು ನಿಮಗೆ ಕಂಟಿನ್ಯೂಸ್ ಆಗಿ ದೊರೆಯುತ್ತೆ ಇದನ್ನ ಗ್ರಾಹಕರು ದಯವಿಟ್ಟು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ ಸರ್ ಒಂದು ಸೈಡಿಂದ ಕಸ್ಟಮರ್ಗಾಗಲಿ ಇನ್ನೊಂದು ಸೈಡಿಂದ ನಮ್ಮ ಸಣ್ಣ ಜ್ಯುವೆಲ್ಲರ್ಸಿಗೆ ಮತ್ತು ಮೀಡಿಯಂ ಜ್ಯುವೆಲರ್ಸಿಗೆ ಕೂಡ ಉಪಯೋಗ ಆಗುವ ಹಾಗೆ ಅತಿ ಕಮ್ಮಿ ಖರ್ಚಿನಲ್ಲಿ ಅವರ ಕಸ್ಟಮರಿಗೆ ಪ್ರಮೋಷನ್ ಮಾಡಲಿಕ್ಕೋಸ್ಕರ ನಾವು ಇದನ್ನು ನಾವು ಒಂದು ಡಿಸೈನ್ ಮಾಡಿದ್ದೇವೆ ಸೊ ಇದರಿಂದ ಎಲ್ಲರಿಗೂ ಒಂದು ಬೆನಿಫಿಟ್ ಇದೆ ಕಸ್ಟಮರಿಗೂ ಇದೆ ಪ್ಲಸ್ ಪಾರ್ಟಿಸಿಪೆಂಟ್ ಜ್ಯುವೆಲ್ಲರ್ಸಿಗೂ ಇದೆ ಸೊ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದು ನನಗೆ ಇನ್ ಕಮ್ಮಿಂಗ್ ಇಯರ್ಸಲ್ಲಿ ಇನ್ನೂ ನಾವು ಬೆಟರ್ ಮಾಡುವ ಅಂತ ಹೇಳಿ ನಾವೊಂದು ಆಲೋಚನೆಯಲ್ಲಿ ಇದ್ದೇವೆ